ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸವನ್ನು ತಿಳ್ಕೊಳ್ಳುವ. ಇದು ಕೋರ್ಸ್ 4, ಆಧುನಿಕ ಜಗತ್ತಿನ ಇತಿಹಾಸ. ಇದರಲ್ಲಿ ಮೊದಲಿಗೆ ನೀವು ಮಾಡಬೇಕಾದದ್ದು ಮುಖ್ಯವಾದ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಂಡು ಹೋಗಿ. ನಾನು ಅದನ್ನು ಆರಂಭದಲ್ಲಿ ಹೇಳ್ತಾ ಹೋಗ್ತೇನೆ, ನೀವು ಅದನ್ನು ಗುರುತನ್ನು ಹಾಕ್ಕೊಳ್ಳಿ. ಬ್ಲಾಕ್ 1ರಲ್ಲಿ ಪುನರುಜ್ಜೀವನ ಭೌಗೋಳಿಕ ಅನ್ವೇಷಣೆಗೆ ಕಾರಣ ಫಲಿತಾಂಶಗಳು 10 ಅಂಕಕ್ಕೆ ಬಂದಿದೆ. ಹಾಗೆಯೇ ಪುನರುಜ್ಜೀವನವು ಕೊಡುಗೆ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇನ್ನು ಅದಾದ ನಂತರ ಘಟಕ 3 ಫ್ರಾನ್ಸಿನ ಮಹಾಕ್ರಾಂತಿ 15 ಅಂಕಕ್ಕೆ ಬಂದಿರುವಂಥದ್ದು. ಫ್ರಾನ್ಸಿನ ಮಹಾಕ್ರಾಂತಿಯ ಮಹತ್ವ 15 ಅಂಕಕ್ಕೆ. ಇನ್ನು ನೆಪೋಲಿಯನ್ನ ಏಳಿಗೆ ಸುಧಾರಣೆಗಳು 15 ಅಂಕಕ್ಕೆ. ಅದೇ ರೀತಿ ನೆಪೋಲಿಯನ್ನ ಅವನತಿಗೆ ಕಾರಣಗಳು 15 ಅಂಕಕ್ಕೆ ಬಂದಿರುವಂಥದ್ದು. ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನೀವು ಓದಿದರೆ ಸಾಕು ಸ್ನೇಹಿತರೆ, ಇನ್ನಷ್ಟು ಬೇರೆ ಪುಸ್ತಕಗಳ ಅವಶ್ಯಕತೆ ಇಲ್ಲ. ಅವರು ಕೊಟ್ಟಿರುವಂತಹ ವಿವರಣೆಗಳೇ ನಮಗೆ ಪರೀಕ್ಷೆಗೆ ಸಾಕಾಗ್ತದೆ. ಅವರು ಕೆಲವೊಂದು ಪ್ರಶ್ನೆಗೆ ಪಾಯಿಂಟ್ಸ್ ರೀತಿಯಲ್ಲಿ ಕೊಟ್ಟಿರ್ತಾರೆ, ಆ ಪಾಯಿಂಟ್ಸನ್ನೇ ಕಲ್ತ್ರಾಯಿತು. ಒಂದು ವೇಳೆ ಅವರು ಪಾಯಿಂಟ್ಸ್ ರೀತಿಯಲ್ಲಿ ಕೊಡದಿದ್ದಾಗ ನಾವೇನು ಮಾಡಬೇಕು, ಪಾಯಿಂಟ್ಸನ್ನು ಮಾಡಿಕೊಂಡು ಅದನ್ನು ಓದಬೇಕಾಗ್ತದೆ. ಇನ್ನು ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೇ ರೆಫರ್ ಮಾಡಿ, ಅದೇ ತುಂಬಾ ಮುಖ್ಯ ಆಗಿರ್ತದೆ. ನಾವು ಎರಡು ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ನಾವು ನೋಡಿದರೆ ಸಾಕಾಗ್ತದೆ. ಎರಡು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಗೂಗಲಲ್ಲಿ ಹೋಗಿ KSOUನವರ ಹಳೆಯ question paper, old question paper ಅಂತ ಹಾಕಿದರೆ ಅದರಲ್ಲಿ ಅವರು ಕೊಡ್ತಾರೆ ನಮಗೆ ಯಾವುದು UG PG ಯಾವುದು ನಾವು ಡಿಗ್ರಿ ಮಾಡ್ಕೊಳ್ತಿದ್ದೇವೆ ಅದನ್ನು ಹಾಕ್ಕೊಂಡು ಯಾವ ವರ್ಷದವರು ಅಂತ ಹಾಕಿದರೆ ಅದರಲ್ಲಿ ಸಿಗ್ತದೆ. ಆ ಪೇಜನ್ನು ಓಪನ್ ಮಾಡಿದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳು ಓಪನ್ ಆಗ್ತದೆ, ಅದನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಇಲ್ಲದಿದ್ದರೆ ನಾನು ಹೇಳಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ಗುರುತನ್ನು ಹಾಕ್ಕೊಳ್ಳಿ. ಇದೆಲ್ಲವೂ ಕೂಡ ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ನಾನು ಕೂಡ ಇಷ್ಟೇ ಓದಿರುವಂಥದ್ದು, ಇದಕ್ಕಿಂತ ಹೆಚ್ಚು ಏನು ಕೂಡ ಓದಲಿಲ್ಲ. ಆದರೆ ಒಳ್ಳೆಯ ಅಂಕಗಳೊಂದಿಗೆ ಪಾಸಾಗಲಿಕ್ಕೆ ಸಹಾಯ ಆಗಿದೆ. ಇನ್ನಷ್ಟು ಪುಸ್ತಕಗಳು ಓದಬೇಕು ಅಂತ ಇಲ್ಲ, ಇದರಲ್ಲಿ ನಮಗೆಲ್ಲವೂ ಕೂಡ ಸಾಕಾಗ್ತದೆ. ಇದನ್ನೇ ನಾವು ಓದಿದರೆ ಆಯಿತು. ಎಲ್ಲ ಪ್ರಶ್ನೆಗೂ ಕೂಡ ಉತ್ತರವನ್ನು ಬರೆದು ಬರಬೇಕು. ಒಂದನ್ನು ಕೂಡ ನೀವು ಬಿಟ್ಟು ಬರಬೇಡಿ. ಏನೇ ಗೊತ್ತಿಲ್ಲ ನನಗೆ ಆ ಪ್ರಶ್ನೆಗೆ ಏನೂ ಉತ್ತರ ಗೊತ್ತಿಲ್ಲ ಅಂತಾದರೂ ಕೂಡ ನಿಮಗೆ ಆ ಪ್ರಶ್ನೆಗೆ ಸಂಬಂಧಪಟ್ಟಂತೆ ಏನೆಲ್ಲ ವಿಷಯಗಳು ಗೊತ್ತಿದೆ ಅದನ್ನಾದರೂ ಕೂಡ ನೀವು ಬರೆದು ಬರಬೇಕು. ಖಾಲಿ ಬಿಟ್ಟು ಬರಬೇಡಿ. ಯಾವುದೇ ಪ್ರಶ್ನೆ ಉತ್ತರವನ್ನು ಬಿಟ್ಟು ಬರಲಿಕ್ಕೆ ಹೋಗಬೇಡಿ. ಎಲ್ಲದಕ್ಕೂ ಉತ್ತರವನ್ನು ಬರೆಯಿರಿ. ಅವರು ಅಸೈನ್ಮೆಂಟ್ ಕೂಡ ಕೊಟ್ಟಿರ್ತಾರೆ, ಆ ಅಸೈನ್ಮೆಂಟನ್ನು ಕೂಡ ಅವರು ಹೇಳಿದಂತಹ ಡೇಟಿಗೆ ಬರೆದು ಕಳಿಸಿಕೊಡಿ. ಅದರ ನಂತರದ ದಿನಗಳಲ್ಲಿ ಅವರು ಕೊಟ್ಟಂತಹ ಡೇಟ್ ಕಳೆದು ಹೋದರೆ ನಂತರ ಅವರು ಅದನ್ನು ಸ್ವೀಕರಿಸುವುದಿಲ್ಲ. ಆದ್ದರಿಂದ ಆದಷ್ಟು ಬೇಗ ಅಸೈನ್ಮೆಂಟನ್ನು ಕೊಡುವವರು ಕೊಟ್ಟು ಬಿಡಿ. ಅದಾದ ನಂತರ ಈ ರೀತಿ ಗುರುತನ್ನು ಹಾಕಿಕೊಂಡು ಓದಲಿಕ್ಕೆ ಆರಂಭವನ್ನು ಮಾಡಿ. ಯಾವ ವಿಷಯ ಕೂಡ ಕಷ್ಟ ಇಲ್ಲ, ನಾವು ಓದಿದರೆ ಎಲ್ಲವೂ ಕೂಡ ಸುಲಭ ಆಗ್ತದೆ. ನಾವು ಮೊದಲು ಅದನ್ನು ಪಾಯಿಂಟ್ಸ್ ಮಾಡಿಕೊಂಡು ಓದ್ತಾ ಹೋಗಬೇಕು. ಹಾಗೆ ಅರ್ಥ ಮಾಡಿಕೊಂಡು ಓದ್ತಾ ಹೋದರೆ ಖಂಡಿತವಾಗಿಯೂ ಕೂಡ ನಮಗೆ ನೆನಪಲ್ಲಿ ಕೂಡ ಉಳಿತದೆ. ತುಂಬ ಜನ ಹೇಳ್ತಾರೆ ನೆನಪಲ್ಲಿ ಉಳಿಯೋದಿಲ್ಲ, ಎಲ್ಲ ಮರ್ತೋಗ್ತದೆ, ಓದಿದೆಲ್ಲ ಮರ್ತೋಗ್ತದೆ, ಈಗಲೇ ಓದಿದರೆ ಹೇಗೆ, ಪರೀಕ್ಷೆ ಹಿಂದಿನ ದಿವಸ ಓದದಿದ್ದರೆ ಮರ್ತೋಗ್ತದೆ ಎನ್ನುವಂತಹ ಕಾರಣಗಳನ್ನು ಹೇಳ್ತಾ ಇರ್ತೀರ. ಅದು ಹೌದು, ಯಾಕಂದರೆ ನಮ್ಮ ಬೇರೆ ಕೆಲಸಗಳ ಜೊತೆಗೆ ನಾವು ಓದ್ಕೊಳ್ಬೇಕಾಗ್ತದೆ, ಎಲ್ಲವೂ ಕೂಡ ಮರ್ತು ಹೋಗ್ತದೆ. ಹೌದು, ಆದರೆ ನಾವೇನು ಮಾಡಬೇಕು ಅಂದರೆ ಮೊದಲಿಗೆ ಎಲ್ಲ ಒಂದು ತಯಾರಿಯನ್ನು ಮಾಡಿಕೊಳ್ಬೇಕು. ಗುರುತನ್ನು ಹಾಕ್ಕೊಳ್ಳುವಂಥದ್ದು, ಪಾಯಿಂಟ್ಸ್ಗಳನ್ನು ನೋಡ್ಕೊಳ್ಳುವಂಥದ್ದು, ಇದನ್ನೆಲ್ಲ ಮಾಡಿದ ನಂತರ ಮತ್ತೊಮ್ಮೆ ಓದ್ತಾ ಹೋಗುವಂಥದ್ದು. 2-3 ಬಾರಿ ನೀವು ಪುಸ್ತಕವನ್ನು ನೋಡಿ ಓದಿ ಆಯಿತು ಅಂತಾದರೆ ಖಂಡಿತವಾಗಿಯೂ ಕೂಡ ಓದಿದ್ದೆಲ್ಲವೂ ಕೂಡ ನೆನಪಲ್ಲಿ ಉಳಿತದೆ. ನೀವು ಒಂದೇ ಬಾರಿಗೆ ಪರೀಕ್ಷೆ ಹಿಂದಿನ ದಿವಸ ಮಾತ್ರ ಓದಿ ಬರಿತೇನೆ ಅಂತ ಹೇಳಿದಾಗ ಅದು ನೆನಪಲ್ಲಿ ಇರುವುದಿಲ್ಲ. ಯಾವಾಗ ನೀವು 2-3 ಸಲ ಓದಿ ನಂತರ ಪರೀಕ್ಷೆ ಹಿಂದಿನ ದಿವಸ ಓದಿದಾಗ ಅದು ನಿಮ್ಮ ಮನಸ್ಸಲ್ಲಿ ಸದಾ ಇರ್ತದೆ. ಹಾಗೆ ಪರೀಕ್ಷೆ ಕೂಡ ಬರೀಲಿಕ್ಕೆ ಸುಲಭ ಆಗ್ತದೆ. ಇವಾಗ ಬ್ಲಾಕ್ 2ಕ್ಕೆ ಹೋಗುವ. ಬ್ಲಾಕ್ 2ರಲ್ಲಿ ಮೆಟರ್ನಿಕ್ ಯುಗದಿಂದ ಕಾರ್ಲ್ ಮಾರ್ಕ್ಸ್ರವರೆಗೆ, ಅದರಲ್ಲಿ ವಿಯೆನ್ನಾ ಕಾಂಗ್ರೆಸ್ ಮೆಟರ್ನಿಕ್ ಪಾತ್ರ 15 ಅಂಕಕ್ಕೆ ಬಂದಿದೆ. 1830 1848ರ ಕ್ರಾಂತಿಯ ಕಾರಣ ಪರಿಣಾಮ, ಕ್ರಿಮಿಯಾ ಯುದ್ಧದ ಕಾರಣ ಪರಿಣಾಮ ತುಂಬಾ ಮುಖ್ಯವಾಗಿರುವಂಥದ್ದು, ಬಾಲ್ಕನ್ ಯುದ್ಧ 10 ಅಂಕಕ್ಕೆ ಬಂದಿರುವಂಥದ್ದು. ಇನ್ನು ಬಂಡವಾಳಶಾಹಿತ್ವ ಬೆಳವಣಿಗೆ ಸಿದ್ಧಾಂತ 15 ಅಂಕಕ್ಕೆ ಬಂದಿರುವಂಥದ್ದು. ಹಾಗೆ ಸಮಾಜವಾದದ ಸಿದ್ಧಾಂತಗಳು 10 ಅಂಕಕ್ಕೆ ಬಂದಿರುವಂಥದ್ದು. ಇನ್ನು ಬ್ಲಾಕ್ 3ರಲ್ಲಿ ನೋಡಿದರೆ ಇಟಲಿಯ ಏಕೀಕರಣ ಪರಿಣಾಮ, ಕೇವೂರ್ನವರ ಪರಿಶೀಲನೆ 10 ಅಂಕಕ್ಕೆ, ಜರ್ಮನ್ ಏಕೀಕರಣ ಬಿಸ್ಮಾರ್ಕ್ ಅವರ ಒಂದು ಚಳವಳಿ 10 ಅಂಕಕ್ಕೆ, ಬಾಲ್ಕನ್ ಬಿಕ್ಕಟ್ಟು 10 ಅಂಕಕ್ಕೆ, ಮೊದಲನೆಯ ಮಹಾಯುದ್ಧದ ಕಾರಣ 10 ಅಂಕಕ್ಕೆ. ಇನ್ನು ನಾಲ್ಕನೇ ಬ್ಲಾಕಲ್ಲಿ ಆಂತರಿಕ ವಿದೇಶಾಂಗ, ಸ್ಟಾಲಿನ್ ಅವರ ಆಂತರಿಕ ವಿದೇಶಾಂಗ 15 ಅಂಕಕ್ಕೆ, ಎರಡನೇ ಮಹಾಯುದ್ಧದ ಕಾರಣ ಪರಿಣಾಮಗಳು 15 ಅಂಕಕ್ಕೆ, ವಿಶ್ವಸಂಸ್ಥೆಯ ಸ್ಥಾಪನೆ ರಚನೆ ಸಾಧನೆ 10 ಅಂಕಕ್ಕೆ, ಶೀತಲ ಸಮರ ಶಕ್ತಿ ಬಣಗಳು 15 ಅಂಕಕ್ಕೆ, ಎರಡನೇ ಮಹಾಯುದ್ಧದ ಆರಂಭಕ್ಕೆ ಬೆನಿಟೋ ಮುಸಲೋನಿಯವರ ಎಷ್ಟರ ಮಟ್ಟಿಗೆ ಕಾರಣ ಎನ್ನುವಂಥದ್ದು 15 ಅಂಕಕ್ಕೆ ಬಂದಿದೆ. ಜೋಸೆಫ್ ಸ್ಟಾಲಿನ್ ಆಂತರಿಕ ಮತ್ತು ವಿದೇಶಾಂಗ ನೀತಿ 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇನ್ನು ನೆಪೋಲಿಯನ್ ಬೊನೋಪಾರ್ಟೆ ಅವರ ಜೀವನದ ಸಾಧನೆಗಳನ್ನು ತಿಳಿಸಿ ಎನ್ನುವಂಥದ್ದು 15 ಅಂಕಕ್ಕೆ ಬಂದಿರುವಂಥದ್ದು. ಮೊದಲನೆಯ ಯುದ್ಧದ ಕಾರಣ ಫಲಿತಾಂಶ 15 ಅಂಕಕ್ಕೆ ಬಂದಿರುವಂಥದ್ದು. ಇಷ್ಟನ್ನು ಮೊದಲು ಗುರುತನ್ನು ಹಾಕ್ಕೊಳ್ಳಿ. ನೀವು ಗುರುತನ್ನು ಹಾಕ್ಕೊಂಡಿರುವಂಥದ್ದನ್ನು ಮಾತ್ರ ಓದ್ತಾ ಹೋಗಿ ಸ್ನೇಹಿತರೆ, ಖಂಡಿತವಾಗಿಯೂ ಕೂಡ ಒಳ್ಳೆಯ ಅಂಕಗಳ ಜೊತೆಗೆ ನೀವು ಪಾಸಾಗ್ತೀರ. ಯಾವುದೇ ರೀತಿಯ ಚಿಂತೆ ಬೇಡ. ಮೊದಲು ಗುರುತನ್ನು ಹಾಕ್ಕೊಂಡು ನಂತರ ಓದಲಿಕ್ಕೆ ಆರಂಭವನ್ನು ಮಾಡ್ತಾ ಮಾಡ್ತಾ ಹೋಗಿ. ಪ್ರತಿ ದಿವಸ 1 ಗಂಟೆಗಳ ಕಾಲ, ಪ್ರತಿ ದಿವಸ 1 ಗಂಟೆಗಳ ಕಾಲ ನೀವು ಓದ್ತೇನೆ ಅಂತ ಕೂತ್ಕೊಳ್ಬೇಕು. ಪ್ರತಿ ದಿವಸ 1 ಗಂಟೆಗಳ ಕಾಲ ಸರಿಯಾಗಿ ಓದ್ಕೊಳ್ಬೇಕು, ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಳ್ಬೇಕು. ನಿಮಗೆ ಅರ್ಥ ಮಾಡ್ಕೊಂಡು ಓದಲಿಕ್ಕೆ ಆಗ್ತಾ ಇಲ್ಲ ಅಂತಾದರೆ ಬಾಯಿ ಪಾಠ ಮಾಡಿ ಆದರೂ ಕೂಡ ಪಾಯಿಂಟ್ಸನ್ನು ಕಲಿಬೇಕು ಸ್ನೇಹಿತರೆ, ತುಂಬಾ ಅವಶ್ಯಕತೆ ಆಗಿರುವಂಥದ್ದು. ಒಮ್ಮೆ ಪರೀಕ್ಷೆ ಮುಗ್ದ ನಂತರ ನೀವು ಆರಾಮವಾಗಿರ್ತೀರ, ಫ್ರೀ ಸಿಗ್ತದೆ. ಆದರೆ ಇವಾಗ ಪರೀಕ್ಷೆ ಇರುವ ತನಕ ಒಂದು ಸ್ವಲ್ಪ ಸಮಯವನ್ನು ಅಡ್ಜಸ್ಟ್ ಮಾಡಿಕೊಂಡು 1 ಗಂಟೆಗಳ ಕಾಲ ಓದ್ಕೊಳ್ಳಿಕ್ಕೆ ಕೂತ್ಕೊಳ್ಳಿ ಸ್ನೇಹಿತರೆ. ಇಲ್ಲದಿದ್ದರೆ ಇದೆಲ್ಲ ಕೂಡ ಕವರ್ ಮಾಡಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಪ್ರತಿ ದಿವಸ 1 ಗಂಟೆಗಳ ಕಾಲ ಕೂತ್ಕೊಂಡ್ರೆ ಪರೀಕ್ಷೆ ಬಂದಾಗ ನಮಗೆ ಓದಿ ಒಮ್ಮೆ ಅಥವಾ 2 ಸಲ ಓದಿ ಮುಗ್ದಾಗ ನಮಗೂ ಕೂಡ ಮನಸ್ಸಿಗೆ ನೆಮ್ಮದಿ, ಧೈರ್ಯ ಬರ್ತದೆ. ನಾನು ಕೂಡ ಸ್ವಲ್ಪ ಓದಿದ್ದೇನೆ ಎನ್ನುವಂತಹ ಧೈರ್ಯ ಬರ್ತದೆ. ನಾನು ಆದಷ್ಟು ವಿಡಿಯೋಗಳನ್ನು ಮಾಡ್ತಾ ಇರ್ತೇನೆ. ನನಗೆ ಎಷ್ಟು ಸಾಧ್ಯವೋ, ನನಗೆ ಸಿಕ್ಕಿರುವಂತಹ ಸಮಯದಲ್ಲಿ, ಅಂದರೆ ನಾನು ಫ್ರೀಯಾಗಿರುವಂತಹ ಸಮಯದಲ್ಲಿ ಎಷ್ಟಿದೆಯೋ ಅಷ್ಟು ನಾನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ. ಆದಷ್ಟು ನಿಮಗೆ ಎಷ್ಟೆಲ್ಲ ಆಗ್ತದೋ ಅಷ್ಟೆಲ್ಲ ವೀಡಿಯೋವನ್ನು ಮಾಡಿ ಹಾಕ್ತೇನೆ. ಮೊದಲಿಗೆ ಈ ರೀತಿ ಗುರುತನ್ನು ಹಾಕ್ಕೊಳ್ಳಿ. ಗುರುತನ್ನು ಹಾಕ್ಕೊಂಡ ನಂತರ ಆರಂಭದಿಂದ ಬ್ಲಾಕ್ 1ರಿಂದ ಓದಲಿಕ್ಕೆ ಆರಂಭ ಮಾಡಿ. ಇನ್ನೂ ತುಂಬ ಜನ ಏನು ಮಾಡ್ತಾರೆ, ಕೆಲವೊಂದು ಬ್ಲಾಕ್ಗಳನ್ನು ಮಾತ್ರ ಓದ್ತಾರೆ. ಆ ರೀತಿ ಕೂಡ ಮಾಡಬೇಡಿ ಸ್ನೇಹಿತರೆ. ಆ ರೀತಿ ತಪ್ಪುಗಳನ್ನೆಲ್ಲ ಮಾಡಬೇಡಿ. ಬ್ಲಾಕ್ 4ರಿಂದಲೂ ಕೂಡ ಅವರು ಆಯ್ಕೆ ಮಾಡಿ ಕೊಡ್ತಾರೆ. ಆದ್ದರಿಂದ ಒಂದು ಬ್ಲಾಕನ್ನು ಮಾತ್ರ ಓದುವಂಥದ್ದು ಅಂತ ನೀವು ಲೆಕ್ಕಾಚಾರವನ್ನು ಹಾಕಬೇಡಿ. ಎಲ್ಲ ಬ್ಲಾಕಿನಿಂದಲೂ ಕೂಡ ಅವರು ಪ್ರಶ್ನೆಗಳನ್ನು ಆಯ್ಕೆ ಮಾಡಿ ಕೊಡುವುದರಿಂದ ಎಲ್ಲ ಬ್ಲಾಕು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಆದ್ದರಿಂದ ಪ್ರತಿಯೊಂದು ಬ್ಲಾಕಿನಲ್ಲಿರುವಂತಹ 2-3 ಪ್ರಶ್ನೆಗಳನ್ನಾದರೂ ಕೂಡ ನೀವು ಕಲೀಲೇಬೇಕಾಗ್ತದೆ ಸ್ನೇಹಿತರೆ. ಕೇವಲ ಒಂದು ಬ್ಲಾಕ್ ಓದ್ತೇನೆ, 2 ಬ್ಲಾಕ್ ಓದ್ತೇನೆ ಅಂತ ಹೇಳಿದರೆ ಅದು ಕೆಲವೊಮ್ಮೆ ಏನು ಮಾಡ್ತಾರೆ ಅವರು, ಕೆಲವೊಂದು ಬ್ಲಾಕಿನಿಂದ ಹೆಚ್ಚು ಪ್ರಶ್ನೆಗಳನ್ನು ಕೂಡ ಕೇಳ್ಬೋದು. ಅದರಿಂದ ಆ ಸಮಯದಲ್ಲಿ ತುಂಬಾ ಕಷ್ಟ ಆಗ್ತದೆ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು, ಎಲ್ಲ ಬ್ಲಾಕ್ಗಳನ್ನು, ಎಲ್ಲ ಬ್ಲಾಕಿನಲ್ಲಿರುವಂತಹ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಓದ್ಕೊಂಡ್ರೆ ಸಾಕು. ಇದೆಲ್ಲ ಕೂಡ ನಾನಿಲ್ಲಿ ಗುರುತು ಹಾಕಿಕೊಂಡಿರುವಂತಹ ಪ್ರತಿಯೊಂದು ಪ್ರಶ್ನೆ ಕೂಡ ರಿಪೀಟ್ ಆಗಿ ಬಂದಿರುವಂತಹ, 2-3 ಬಾರಿ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವು ನೋಡಿದರೆ ಇದೆಲ್ಲವೂ ಕೂಡ 2-3 ಬಾರಿ ಬಂದಿರುವಂತಹ ಪ್ರಶ್ನೆಗಳ ಆಗಿರುವುದರಿಂದ ಅವುಗಳನ್ನಷ್ಟೇ ನಾನು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಈಗ ಪುನರುಜ್ಜೀವನ ಉಂಟಾಗಲು ಕಾರಣಗಳೇನು? ಪುನರುಜ್ಜೀವನದ ಕೊಡುಗೆಗಳು ನೋಡಿ. ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣ ಏನು ಅಂತ ಕೇಳುವಂಥದ್ದು ಮೊದಲನೆಯ ಮುಖ್ಯವಾಗಿರುವಂತಹ ಪ್ರಶ್ನೆ. ಪುನರುಜ್ಜೀವನ ಉಂಟಾಗಲು ಕಾರಣವೇನು? ಮೊದಲಿಗೆ ಅದರ ಪೀಠಿಕೆಯನ್ನು, ಅರ್ಥವನ್ನು ತಿಳ್ಕೊಳ್ಬೇಕು. ಪುನರುಜ್ಜೀವನ ಅಂದರೆ ಏನು? ಪುನರುಜ್ಜೀವನ ಅಂದರೆ ಮರುಹುಟ್ಟು ಉಂಟಾಗುವಂಥದ್ದು, ನಮಗೆ ಮರುಜೀವನ ಸಿಗುವಂಥದ್ದು. ಪುನರುಜ್ಜೀವನ ಮತ್ತೊಂದು ಹೊಸ ಯುಗಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗುವಂಥದ್ದು, ಹೊಸ ಹುಟ್ಟು ಉಂಟಾಗುವಂಥದ್ದೇ ಪುನರುಜ್ಜೀವನ ಅಂತ ಹೇಳುವಂಥದ್ದು. ಬದಲಾವಣೆಯೇ ಪುನರುಜ್ಜೀವನ. ಗ್ರೀಕ್ ಮತ್ತು ರೋಮನ್ ಸಾಹಿತಿ ಕಲೆಗಳ ಅಧ್ಯಯನದಲ್ಲಿ ಪುನರ್ಜನ್ಮವಾಯಿತು. ಅಂದರೆ ಗ್ರೀಕ್ ಮತ್ತು ರೋಮನ್ ಸಾಹಿತ್ಯ ಕಲೆಗಳಲ್ಲಿ ಎಲ್ಲದರಲ್ಲೂ ಕೂಡ ಮರುಜನ್ಮ ಹುಟ್ಟುತ್ತದೆ. ಯಾಕೆ? ಅನೇಕ ಯುದ್ಧಗಳು ನಡೆಯುತ್ತದೆ, ಅನೇಕ ದಾಳಿಗಳು ನಡೀತದೆ. ಇದರಿಂದೆಲ್ಲ ಕಾರಣದಿಂದಾಗಿ ಪುನರುಜ್ಜೀವನ ಉಂಟಾಗ್ತದೆ. ಮೊದಲನೆಯದಾಗಿ ನಾವು ಪುನರುಜ್ಜೀವನದ ಲಕ್ಷಣಗಳನ್ನು ತಿಳ್ಕೊಳ್ಳುವ. ಈ ಪುನರುಜ್ಜೀವನದ ಲಕ್ಷಣಗಳಲ್ಲಿ 4 ಪಾಯಿಂಟ್ಸ್ ಇದೆ. ಈ 4 ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲಿತುಕೊಳ್ಳಿ. ಪುನರುಜ್ಜೀವನದ ಲಕ್ಷಣಗಳನ್ನು 5 ಅಂಕಕ್ಕೆ ಹೆಚ್ಚಾಗಿ ಕೇಳ್ತಾರೆ. ಕೇಳಿದಾಗ ಅದನ್ನು ನಾವು ಬರಿಬೇಕಾಗ್ತದೆ. ಪುನರುಜ್ಜೀವನದ ಲಕ್ಷಣಗಳು: ಮಾನವೀಯತೆ, ಕುತೂಹಲತೆ, ವಿಮರ್ಶಾಕ ಪ್ರವೃತ್ತಿ, ಸ್ವತಂತ್ರ ಆಲೋಚನೆ. ಇವು ಪುನರುಜ್ಜೀವನದ ಲಕ್ಷಣಗಳು. ಯಾವುದೆಲ್ಲ? ಒಂದು ಮಾನವೀಯತೆ ಇರುವಂಥದ್ದು, ಕುತೂಹಲತೆ ಇರುವಂಥದ್ದು, ವಿಮರ್ಶಾ ಪ್ರವೃತ್ತಿ ಇರುವಂಥದ್ದು, ಸ್ವತಂತ್ರವಾದ ಆಲೋಚನೆ ಮಾಡುವಂಥದ್ದು. ಇದೆಲ್ಲ ಪುನರುಜ್ಜೀವನ. ಅಂದರೆ ಹೊಸ ಜನ್ಮ ಹುಟ್ಟುವಂಥದ್ದು ಅಥವಾ ಹೊಸ ಮರು ಹುಟ್ಟು ಉಂಟಾಗುವಂಥದ್ದು. ಅಲ್ಲಿ ಮಾನವೀಯತೆ ಅವಶ್ಯಕ. ಮಾನವೀಯತೆ ಇದ್ದಾಗ ಮಾನವೀಯ ಯುಗವನ್ನು ಅನಾವರಣಗೊಳಿಸ್ತದೆ ಅಂತ ಹೇಳ್ತಾರೆ. ಅದೇ ಪುನರುಜ್ಜೀವನ ಒಂದು ಕುತೂಹಲಕ್ಕೆ ಕಾರಣವಾಗಿರ್ತದೆ. ಹೊಸ ಜನ್ಮ, ಹೊಸ ಹುಟ್ಟು ಅಂತ ಹೇಳಿದ ತಕ್ಷಣ ಒಂದು ರೀತಿಯ ಕುತೂಹಲತೆ ಉಂಟಾಗುವಂಥದ್ದನ್ನು ಕಾಣ್ಬೋದು. ಇನ್ನು ವಿಮರ್ಶಕ ಪ್ರವೃತ್ತಿ, ವಿಮರ್ಶೆ ಮಾಡಬೇಕು. ಪ್ರತಿಯೊಂದು ವಿಷಯದ ಬಗ್ಗೆ ನಾವು ತಿಳ್ಕೊಳ್ಬೇಕು ಅಂತಾದರೆ ಅದನ್ನು ವಿಮರ್ಶೆ ಮಾಡಿ ನೋಡುವಂತಹ ಪ್ರವೃತ್ತಿ ನಮ್ಮಲ್ಲಿರಬೇಕು. ಸ್ವತಂತ್ರ ಆಲೋಚನೆಗಳು, ಪುನರುಜ್ಜೀವನ ಆಗ್ತಾ ಇದೆ ಅಂತಾದರೆ ನಮ್ಮಲ್ಲಿ ಹೊಸ ಉತ್ಸಾಹ, ಹೊಸ ಒಂದು ಆಲೋಚನಾ ಶಕ್ತಿಗಳು, ಸ್ವತಂತ್ರವಾಗಿ ಆಲೋಚನೆಗಳನ್ನು ಮಾಡಬೇಕು. ಇದೆಲ್ಲ ಇದ್ದರೆ ನಮಗೆ ಪುನರುಜ್ಜೀವನದ ಲಕ್ಷಣಗಳಾಗಿ ನಮಗೆ ಸಿಗ್ತದೆ. ಇದೆಲ್ಲವೂ ಕೂಡ ತುಂಬಾ ಮುಖ್ಯವಾಗಿರುವಂತಹ ಪುನರುಜ್ಜೀವನದ ಲಕ್ಷಣಗಳು. ಯಾವುದೆಲ್ಲ? ಮಾನವೀಯತೆ, ಕುತೂಹಲತೆ, ವಿಮರ್ಶನಾತ್ಮಕ ಪ್ರವೃತ್ತಿ, ಸ್ವತಂತ್ರ ಆಲೋಚನೆ ಎನ್ನುವಂಥದ್ದು ಪುನರುಜ್ಜೀವನದ ಲಕ್ಷಣಗಳು. ಮುಂದಿನ ವಿಡಿಯೋದಲ್ಲಿ ನಾವು ಪುನರುಜ್ಜೀವನ ಉಂಟಾಗಲು ಕಾರಣಗಳನ್ನು ತಿಳ್ಕೊಳ್ಳುವ. ಅದರಲ್ಲಿ ಬೇರೆ ಬೇರೆ ಪಾಯಿಂಟ್ಸ್ಗಳನ್ನು ಅವರು ಕೊಟ್ಟಿದ್ದಾರೆ. ಆ ಪಾಯಿಂಟ್ಸ್ಗಳನ್ನೆಲ್ಲ ನಾವು ಕಲಿಬೇಕಾಗ್ತದೆ. ಒಟ್ಟು 15 ಪಾಯಿಂಟ್ಸ್ ಅದರಲ್ಲಿದೆ ಪುನರುಜ್ಜೀವನ ಉಂಟಾಗಲಿಕ್ಕೆ ಕಾರಣಗಳು. ಮುಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಪದೇ ಪದೇ ಹೇಳ್ತಾ ಇದ್ದೇನೆ, ಯಾರೆಲ್ಲ ಓದಲಿಕ್ಕೆ ಇನ್ನೂ ಆರಂಭ ಮಾಡಲಿಲ್ಲ ಅವರೆಲ್ಲರೂ ಕೂಡ ಇವತ್ತಿನಿಂದಲೇ ಓದಲಿಕ್ಕೆ ಆರಂಭ ಮಾಡಿ. ನಿಮ್ಮ ಸಮಯವನ್ನು ಹಾಳು ಮಾಡಬೇಡಿ. ಸಿಕ್ಕಿದಂತಹ ಸಮಯದಲ್ಲಿ ಇದನ್ನು ಓದ್ಕೊಳ್ಳಿ ಸ್ನೇಹಿತರೆ. ಪ್ರತಿ ದಿವಸ 1 ಗಂಟೆ ಆದರೂ ಕೂಡ ಓದಲಿಕ್ಕೆ ಅಂತ ಎತ್ತಿಡಿ. ಓದಲಿಕ್ಕೆ ಅಂತ ನೀವು ಇಟ್ಟು ಓದ್ಕೊಳ್ಳಿ. ಪ್ರತಿ ದಿವಸ ಸ್ವಲ್ಪ ಸ್ವಲ್ಪ ಆದರೂ ಕೂಡ ಓದ್ಕೊಳ್ಳಿ. ಸಮಯ ಇದ್ದರೆ ನನ್ನ ವೀಡಿಯೋಸನ್ನೆಲ್ಲ ನೋಡಿಕೊಂಡು ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.